Mobile mobile mobile. ಮುಂದೆ ಮುಂದೆ ಹೋಗೋಕೆ ಹೇಳಿ. ಮುಂದೆ ಮುಂದೆ ಹೋಗಿ, ಮುಂದೆ ಮುಂದೆ ಹೋಗಿ, ಮುಂದೆ ಹೋಗಿ.
ವೇದಿಕೆಯ ಎಲ್ಲ ಗಣ್ಯಮಾನ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಕನ್ನಡ ಮನಸ್ಸುಗಳೇ, ಕನ್ನಡ ಪರ ಚಿಂತಕರು, ಹೋರಾಟಗಾರರು, ಸಾಮಾಜಿಕ ಸಾಂಸ್ಕೃತಿಕ ಸಂಘಟಕರಾದ ತಾವು ನಾಲ್ಕು ದಶಕಗಳಿಗೂ ಹೆಚ್ಚು ಕಾಲದಿಂದ ಕನ್ನಡ ಪರ ಸೇವಾ ಕಾರ್ಯಗಳು ಹಾಗೂ ಸಾರ್ವಜನಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದೀರ. ಕನ್ನಡ, ಕನ್ನಡಿಗರ ಮತ್ತು ಕನ್ನಡದ ಹಿತರಕ್ಷಣೆಗಾಗಿ ನಡೆದಿರುವ ಚಳವಳಿಗಳಲ್ಲಿ ಭಾಗವಹಿಸಿ ಹಲವಾರು ಬಾರಿ ಪೊಲೀಸರಿಂದ ಬಂಧನಕ್ಕೀಡಾಗಿ ಸೆರೆಮನೆ ವಾಸ ಅನುಭವಿಸಿದ್ದೀರ. ಹತ್ತಾರು ಮೊಕದ್ದಮೆಗಳನ್ನು ಹಾಕಿಸಿಕೊಂಡು ನ್ಯಾಯಾಲಯಕ್ಕೆ ಅಲೆದಾಡಿದ್ದೀರ. ಕನ್ನಡ ಚಳವಳಿಯ ಎಲ್ಲ ಮುಖಂಡರೊಂದಿಗೆ ಮತ್ತು ಕನ್ನಡ ಪರ ಸಂಘಟನೆಗಳೊಂದಿಗೆ ನಿಕಟ ಸಂಪರ್ಕವಿಟ್ಟುಕೊಂಡಿರುವ ತಾವು ಕನ್ನಡ ನಾಡು ನುಡಿಯ ಸೇವೆಯಲ್ಲಿ ಪ್ರೀತಿಯ ಕೈಂಕರ್ಯದಂತೆ ತೊಡಗಿಕೊಂಡಿದ್ದೀರಿ. ಅದರಲ್ಲಿ ತಾವು ನೋವುಂಡರೂ ಎಂದಿಗೂ ತೋರ್ಪಡಿಸಿಕೊಂಡಿಲ್ಲ. ತಮ್ಮ ಜೀವನದೊಂದಿಗೆ ಕನ್ನಡದ ಸೇವೆ, ಹೋರಾಟ ಮಿಳಿತಗೊಳಿಸಿದ್ದೀರ. ಇವತ್ತಿನವರೆಗೂ ತಮ್ಮ ಪ್ರಾಮಾಣಿಕ ಬದ್ಧತೆ ಮತ್ತು ಕ್ರಿಯಾಶೀಲತೆಗಳಿಂದಾಗಿ ಕಿರಿಯ ಹೋರಾಟಗಾರರಿಗೆ ಸ್ಫೂರ್ತಿ ನೀಡುವ ಪ್ರಮುಖ ಕಟ್ಟಾಳವಾಗಿದ್ದೀರ. ನಾಡು ನುಡಿ ಸೇವೆಯ ಜೊತೆಗೆ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲೂ ತಮ್ಮ ಸೇವೆಯನ್ನ ವಿಸ್ತರಿಸಿಕೊಂಡಿರುವ ತಾವು ತಮ್ಮ ಸಾಮಾಜಿಕ ಬದ್ಧತೆ ಮತ್ತು ಸಾಂಸ್ಕೃತಿಕ ಪ್ರಜ್ಞೆಯ ಮೂಲಕ ಪ್ರಸ್ತುತ ವಿದ್ಯಮಾನಗಳಿಗೆ ಸ್ಪಂದಿಸಿ ವಿಚಾರಗೋಷ್ಠಿ, ಸಮಾವೇಶ, ಜನಪರ ಚಿಂತನೆಗಳಿಗೆ ಪ್ರತಿಕ್ರಿಯಿಸಿ ಹೋರಾಟಗಳನ್ನು ರೂಪಿಸಿದ್ದೀರ. ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಉತ್ಸವ, ನಾಡಿನ ಸಾಧಕರಿಗೆ ಗೌರವಾರ್ಪಣೆ ಹೀಗೆ ಹಲವು ಕಾರ್ಯಚಟುವಟಿಕೆಗಳಿಂದ ಕ್ರಿಯಾಶೀಲರಾಗಿರುವ ತಮ್ಮನ್ನ ನಾಡಿನ ಹಲವಾರು ಮಠಮಾನ್ಯಗಳು, ಸಂಘ ಸಂಸ್ಥೆಗಳು ಅಭಿಮಾನದಿಂದ ಗೌರವಿಸಿವೆ. ಸದುವಿನಯವೇ ಸದಾಶಿವನ ಎಂಬ ಬಸವಣ್ಣನವರ ವಾಣಿಯಂತೆ ವಿನಮ್ರತೆ, ಸೌಜನ್ಯಶೀಲತೆ ಮತ್ತು ಸೇವಾ ಮನೋಭಾವನೆಯನ್ನ ಬೆಳೆಸಿಕೊಂಡಿದ್ದು, ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಸ್ವದೇಶವ ಎಂಬ ರಾಷ್ಟ್ರಕವಿ ಕುವೆಂಪುರವರ ಸಂದೇಶದಂತೆ ತಮ್ಮ ಬದುಕು ಉಸಿರು ಕನ್ನಡವಾಗಿಸಿಕೊಂಡಿರುವ ತಮಗೆ ಕನ್ನಡ ಜಂಗಮ ಅಭಿನಂದನಾ ಗ್ರಂಥವನ್ನ ಸಮರ್ಪಿಸುವುದರ ಮೂಲಕ ತಮ್ಮ ಸೇವೆಯ ಕನ್ನಡ ನಾಡುನುಡಿಗೆ ಮತ್ತಷ್ಟು ಸಿಗುವಂತಾಗಲಿ ಎಂದು ಆಶಿಸುತ್ತಾ, ಈ ಶುಭ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರು, ಸಾಂಸ್ಕೃತಿಕ ಚಿಂತಕರು, ಗೆಳೆಯರು, ಹಿತೈಷಿಗಳ ಸಮ್ಮುಖದಲ್ಲಿ ತಮ್ಮನ್ನು ಅಭಿನಂದಿಸಲು ತುಂಬಾ ಸಂತೋಷವಾಗುತ್ತಿದೆ, ಸಂಭ್ರಮವಾಗುತ್ತಿದೆ. ಇಂತಿ ಪಾಲನೇತ್ರ ಅವರ ಅಭಿನಂದನಾ ಸಮಿತಿ, ಬೆಂಗಳೂರು. ಅವಕಾಶಕ್ಕಾಗಿ ಧನ್ಯವಾದಗಳು.
ಅಭಿನಂದನಾ ಪತ್ರವನ್ನು ವಾಚನ ಮಾಡಿದವರು.